ಹಾಯ್ ಗೆಳೆಯರೇ, ಇವತ್ತಿನ ಕತೆ ಕೇಳಿದ್ರೆ ನೀವು ಹುಬ್ಬೇರಿಸೋದು ಗ್ಯಾರಂಟಿ. ನಮ್ಮ ಆಫೀಸಿನ ಹೊಸ ಬಾಸ್ ಅವರ ಹೆಂಡತಿ ಊರಿಗೆ ಹೋದಾಗ ನನಗೆ ಕಾಫಿ ತಂದುಕೊಟ್ಟು ನನ್ನ ಲ್ಯಾಪ್ಟಾಪ್ ಸ್ಕ್ರೀನ್ ಒರೆಸಿ ನನ್ನ ಹತ್ರ ಬಂದು ಅವರ ಕಷ್ಟ ಹೇಳ್ಕೊಂಡ್ರು. ಯಾಕೋ ಒಂಥರ ವಿಚಿತ್ರ ಕಂಫರ್ಟ್ ಅನಿಸ್ತಿತ್ತು. ಮುಂದೆ ಏನಾಯ್ತು ಅಂತ ತಿಳ್ಕೋಬೇಕಾ? ಹಾಗಾದ್ರೆ ಈ ಕಥೆಯನ್ನ ಪೂರ್ತಿ ನೋಡಿ. ನಮ್ಮ ಹೊಸ ಬಾಸ್ ಮಾಲಿನಿ ಮೇಡಂ ನೋಡೋಕೆ ತುಂಬಾನೇ ಸ್ಟೈಲಿಶ್ ಆಗಿದ್ರು. ಅವರ ಕಣ್ಣುಗಳು ಒಂಥರ ಆಳವಾದ ಸಾಗರದ ತರ ಇದ್ವು. ಅವರು ಮಾತಾಡ್ಬೇಕಾದ್ರೆ ಅವರ ಕೈಸನ್ನೆಗಳು ತುಂಬಾನೇ ಕಾನ್ಫಿಡೆಂಟ್ ಆಗಿರ್ತಿದ್ವು. ಅವರ ನಡಿಗೆ ಇದೆಯಲ್ಲ, ಒಂಥರ ಅಧಿಕಾರದ ಫಲಕ್ ತೋರಿಸೋ ತರ ಇತ್ತು. ಒಂದು ಸಂಜೆ ಎಲ್ಲರೂ ಆಫೀಸಿಂದ ಹೊರಟ ಮೇಲೆ ನಾನು ಒಬ್ಬನೇ ಕೆಲಸ ಮಾಡ್ತಾ ಇದ್ದೆ. ಆಗ ಮಾಲಿನಿ ಮೇಡಂ ನನ್ನ ಕ್ಯಾಬಿನ್ಗೆ ಬಂದ್ರು. ಅವರ ಕೈಯಲ್ಲಿ ಒಂದು ಮಗ್ ಕಾಫಿ ಇತ್ತು. ನೀವಿನ್ನೂ ಕೆಲಸ ಮಾಡ್ತಾ ಇದ್ದೀರಾ? ತಗೊಳ್ಳಿ, ಕಾಫಿ ಕುಡಿಯಿರಿ ಅಂತ ಹೇಳಿದ್ರು. ಅವರ ಧ್ವನಿಯಲ್ಲಿ ಒಂಥರ ಕಾಳಜಿ ಇತ್ತು. Thanks madam ಅಂತ ಹೇಳಿ ಕಾಫಿ ತಗೊಂಡೆ. ನನಗೂ ಸ್ವಲ್ಪ ಕೆಲಸ ಇದೆ, ನೀವಿಲ್ಲಿ ಇರ್ತೀರಾ ಅಲ್ವಾ ಅಂತ ಕೇಳಿದ್ರು. ಖಂಡಿತ ಮೇಡಂ ಅಂದೆ. ಅವರು ಅವರ ಕ್ಯಾಬಿನ್ಗೆ ಹೋದ್ರು. ಸ್ವಲ್ಪ ಹೊತ್ತಿನ ನಂತರ ಮತ್ತೆ ನನ್ನ ಕ್ಯಾಬಿನ್ಗೆ ಬಂದ್ರು. ಅವರ ಮುಖ ಸ್ವಲ್ಪ ಕಪ್ಪಾಗಿತ್ತು. ಒಂದು ನಿಮಿಷ ಇಲ್ಲಿ ಬರ್ತೀರಾ ಅಂತ ಕೇಳಿದ್ರು. ನಾನು ಅವರ ಕ್ಯಾಬಿನ್ಗೆ ಹೋದೆ. ಅವರು ಅವರ ಕುರ್ಚಿಯಲ್ಲಿ ಸುಸ್ತಾಗಿ ಕೂತ್ಕೊಂಡಿದ್ರು. ಅವರ ಲ್ಯಾಪ್ಟಾಪ್ ಸ್ಕ್ರೀನ್ ಮೇಲೆ ಧೂಳು ಇತ್ತು. ಸ್ವಲ್ಪ ಇದನ್ನ ಒರೆಸ್ತೀರಾ ಅಂತ ಒಂದು ಬಟ್ಟೆ ಕೊಟ್ರು. ನಾನು ಅವರ ಲ್ಯಾಪ್ಟಾಪ್ ಸ್ಕ್ರೀನ್ ಒರೆಸಿದೆ. Thanks ಅಂತ ಹೇಳಿ ನನ್ನ ಹತ್ರ ಬಂದು ಕೂತ್ಕೊಂಡ್ರು. ಅವರ ಕಣ್ಣಲ್ಲಿ ನೀರು ತುಂಬಿತ್ತು. ನನ್ನ ಗಂಡ ಊರಿಗೆ ಹೋಗಿದ್ದಾರೆ, ಮನೆಯಲ್ಲಿ ಒಬ್ಬಳೇ ಇರೋಕೆ ಬೇಜಾರಾಗ್ತಾ ಇದೆ ಅಂತ ಹೇಳಿ ನನ್ನ ಭುಜದ ಮೇಲೆ ತಲೆ ಇಟ್ಟರು. ನನಗೆ ಒಂಥರ ವಿಚಿತ್ರ ಅನಿಸ್ತು, ಬಾಸ್ ನನ್ನ ಭುಜದ ಮೇಲೆ ತಲೆ ಇಟ್ಟಿದ್ದಾರಲ್ಲ ಅಂತ. ಆದ್ರೆ ಅವರ ದುಃಖ ನೋಡಿ ನನಗೆ ಬೇಜಾರಾಯ್ತು. ಸ್ವಲ್ಪ ಹೊತ್ತು ಅವರು ಹಾಗೇ ಇದ್ರು. ನಾನು ಸುಮ್ಮನೆ ಕೂತ್ಕೊಂಡಿದ್ದೆ. ಅವರ ತಲೆ ನನ್ನ ಭುಜಕ್ಕೆ ತಾಕ್ತಾ ಇತ್ತು. ಆ ಸ್ಪರ್ಶ ಒಂಥರ ವಿಚಿತ್ರ ಕಂಫರ್ಟ್ ಕೊಡ್ತಾ ಇತ್ತು. ನಾನು ನಿಧಾನವಾಗಿ ಅವರ ತಲೆಗೆ ಕೈ ಆಡಿಸಿದೆ. ಅವರು ಕಣ್ಣು ಮುಚ್ಚಿಕೊಂಡ್ರು. ಅವರ ಉಸಿರಾಟ ನನ್ನ ಕಿವಿಗೆ ಕೇಳಿಸ್ತಾ ಇತ್ತು. ಸ್ವಲ್ಪ ಹೊತ್ತಿನ ನಂತರ ಅವರು ತಲೆ ಎತ್ತಿದ್ರು. ಅವರ ಕಣ್ಣಲ್ಲಿ ಕೃತಜ್ಞತೆ ಇತ್ತು. Thanks, ಸ್ವಲ್ಪ ರಿಲೀಫ್ ಆಯ್ತು ಅಂತ ಹೇಳಿದ್ರು. ನಾನು ಸುಮ್ಮನೆ ನಕ್ಕೆ. ನಿಮ್ಮ ಹತ್ರ ಮಾತಾಡಿದ್ರೆ ಸ್ವಲ್ಪ ಹಗುರ ಅನಿಸುತ್ತೆ ಅಂತ ಹೇಳಿ ನನ್ನ ಕೈ ಹಿಡಿದ್ರು. ಅವರ ಕೈ ಸ್ಪರ್ಶ ತುಂಬಾನೇ ಬೆಚ್ಚಗಿತ್ತು. ಬಾಸ್ ನನ್ನ ಕೈ ಹಿಡಿದ ಆ ಕ್ಷಣ ನನ್ನ ಮನಸ್ಸಿನಲ್ಲಿ ಒಂದು ಹೊಸ ಭಾವನೆ ಮೂಡಿಸಿತು. ಅವರ ದುಃಖಕ್ಕೆ ಸ್ಪಂದಿಸಿದ್ದು ಒಂದು ಕಡೆ ಆದ್ರೆ ಅವರ ಸ್ಪರ್ಶ ನನಗೆ ಒಂಥರ ವಿಚಿತ್ರವಾದ ಖುಷಿ ಕೊಡ್ತಾ ಇತ್ತು. ಮಾರನೇ ದಿನ ಆಫೀಸಲ್ಲಿ ಅವರು ನನ್ನ ಜೊತೆ ಮಾತಾಡೋ ರೀತಿ ಸ್ವಲ್ಪ ಬದಲಾಗಿತ್ತು. ಮೊದಲಿಗಿಂತ ಸ್ವಲ್ಪ ಜಾಸ್ತಿ ಆತ್ಮೀಯವಾಗಿ ನಡೆದುಕೊಳ್ಳುತ್ತಿದ್ದರು. ಒಂದು ಕಾಫಿ ಬ್ರೇಕ್ನಲ್ಲಿ ಅವರು ನನ್ನ ಹತ್ರ ಬಂದು ಕೂತ್ಕೊಂಡ್ರು. ನಿನ್ನೆ ಸ್ವಲ್ಪ ಜಾಸ್ತಿ ತೊಂದರೆ ಕೊಟ್ಟೆ ಅನ್ಸುತ್ತೆ ಅಂತ ಹೇಳಿದ್ರು.
ಅವರ ಧ್ವನಿಯಲ್ಲಿ ನಾಚಿಕೆ ಇತ್ತು. ಪರವಾಗಿಲ್ಲ ಮೇಡಮ್ ಅಂದೆ. ಇವತ್ತು ಫ್ರೀ ಇದ್ರೆ ಒಂದು ಕಾಫಿ ಕುಡಿಯೋಣ ಅಂತ ಕೇಳಿದ್ರು. ನನಗೆ ಸ್ವಲ್ಪ ಆಶ್ಚರ್ಯ ಆಯ್ತು. ಬಾಸ್ ನನ್ನ ಜೊತೆ ಕಾಫಿ ಕುಡಿಯೋಕೆ ಕೇಳ್ತಾ ಇದ್ದಾರಲ್ಲ ಅಂತ. ಆದ್ರೆ ನಿರಾಕರಿಸೋಕೆ ಮನಸ್ಸಿಲ್ಲದೆ ಒಪ್ಪಿಕೊಂಡೆ. ನಾವು ಆಫೀಸ್ ಹತ್ರದ ಒಂದು ಕೆಫೆಗೆ ಹೋದ್ವಿ. ಅಲ್ಲಿ ಕೂತ್ಕೊಂಡು ಕಾಫಿ ಕುಡಿತಾ ಮಾತಾಡ್ತಾ ಇದ್ವಿ. ಅವರು ಅವರ ವೈಯಕ್ತಿಕ ಜೀವನದ ಬಗ್ಗೆ, ಅವರ ಕಷ್ಟಗಳ ಬಗ್ಗೆಲ್ಲ ಹೇಳ್ಕೊಂಡ್ರು. ನಾನು ಕೂಡ ನನ್ನ ಬಗ್ಗೆ ಸ್ವಲ್ಪ ವಿಷಯಗಳನ್ನು ಹಂಚಿಕೊಂಡೆ. ಮಾತಾಡ್ತಾ ಇರಬೇಕಾದ್ರೆ ಅವರ ಕಣ್ಣಲ್ಲಿ ನೀರು ಬಂತು. ನಾನು ಅವರ ಕೈ ಹಿಡಿದು ಸಮಾಧಾನ ಮಾಡಿದೆ. ಅವರು ನನ್ನ ಕೈಯನ್ನ ಗಟ್ಟಿಯಾಗಿ ಹಿಡ್ಕೊಂಡ್ರು. ಸ್ವಲ್ಪ ಹೊತ್ತು ಹಾಗೆ ಕೈ ಹಿಡ್ಕೊಂಡು ಕೂತ್ಕೊಂಡ್ವಿ. ಆ ಸ್ಪರ್ಶದಲ್ಲಿ ಒಂಥರ ಸಮಾಧಾನ ಮತ್ತು ಆತ್ಮೀಯತೆ ಇತ್ತು. ಕಾಫಿ ಕುಡಿದು ವಾಪಸ್ ಆಫೀಸ್ಗೆ ಬಂದ್ವಿ. ಅಂದಿನಿಂದ ನಮ್ಮ ನಡುವಿನ ಸಂಬಂಧ ಸ್ವಲ್ಪ ಬದಲಾಗಿತ್ತು. ಬಾಸ್ ನನ್ನನ್ನ ಒಬ್ಬ ಉದ್ಯೋಗಿ ತರ ನೋಡದೆ ಒಬ್ಬ ಗೆಳೆಯನ ತರ ಕಾಣ್ತಾ ಇದ್ರು. ಕೆಲವೊಮ್ಮೆ ಕೆಲಸದ ನಡುವೆ ಅವರು ನನ್ನ ಕ್ಯಾಬಿನ್ಗೆ ಬಂದು ಸುಮ್ಮನೆ ಮಾತಾಡ್ಕೊಂಡು ಹೋಗ್ತಿದ್ರು. ಅವರ ಸ್ಪರ್ಶ, ಅವರ ನೋಟ ಎಲ್ಲದರಲ್ಲೂ ಒಂಥರ ಆತ್ಮೀಯತೆ ಕಾಣಿಸ್ತಾ ಇತ್ತು. ದಿನಗಳು ಉರುಳಿದಂತೆ ಬಾಸ್ ಜೊತೆಗಿನ ನನ್ನ ಬಾಂಧವ್ಯ ಇನ್ನಷ್ಟು ಗಟ್ಟಿಯಾಯ್ತು. ಆಫೀಸಲ್ಲಿ ಕೆಲಸ ಮಾಡೋದು ಕೂಡ ಒಂಥರ ಖುಷಿ ಕೊಡ್ತಾ ಇತ್ತು. ಅವರ ಜೊತೆ ಮಾತಾಡೋದು, ಅವರ ಕಷ್ಟಗಳಿಗೆ ಸ್ಪಂದಿಸೋದು ನನಗೆ ಒಂಥರ ನೆಮ್ಮದಿ ಕೊಡ್ತಾ ಇತ್ತು. ಒಂದು ಸಂಜೆ ಆಫೀಸಲ್ಲಿ ಲೇಟ್ ಆಗಿ ಕೆಲಸ ಮಾಡ್ತಾ ಇದ್ದೆ. ಬಾಸ್ ಕೂಡ ಅವರ ಕ್ಯಾಬಿನ್ನಲ್ಲಿ ಇದ್ರು. ಇದ್ದಕ್ಕಿದ್ದ ಹಾಗೆ ಕರೆಂಟ್ ಹೋಯ್ತು. ಇಡೀ ಆಫೀಸ್ ಕತ್ತಲಲ್ಲಿ ಮುಳುಗೋಯ್ತು. ಸ್ವಲ್ಪ ಹೊತ್ತು ಎಲ್ಲರೂ ಸುಮ್ಮನೆ ಇದ್ರು. ಆಮೇಲೆ ಬಾಸ್ ನನ್ನ ಕ್ಯಾಬಿನ್ಗೆ ಟಾರ್ಚ್ ಹಿಡ್ಕೊಂಡು ಬಂದ್ರು. ಹೆದರಿಕೊಳ್ಬೇಡಿ, ಜನರೇಟರ್ ಆನ್ ಮಾಡ್ತಾರೆ ಅಂತ ಹೇಳಿದ್ರು. ಅವರ ಧ್ವನಿಯಲ್ಲಿ ಧೈರ್ಯವಿತ್ತು. ಅವರು ನನ್ನ ಪಕ್ಕದಲ್ಲಿ ಕೂತ್ಕೊಂಡ್ರು. ಕತ್ತಲಲ್ಲಿ ಅವರ ಮುಖ ಸ್ಪಷ್ಟವಾಗಿ ಕಾಣಿಸ್ತಿರ್ಲಿಲ್ಲ, ಆದ್ರೆ ಅವರ ಹತ್ತಿರ ಇರೋದಕ್ಕೆ ಒಂಥರ ಭದ್ರತೆ ಅನಿಸ್ತಾ ಇತ್ತು. ಸ್ವಲ್ಪ ಹೊತ್ತು ನಾವು ಕತ್ತಲಲ್ಲಿ ಸುಮ್ಮನೆ ಕೂತ್ಕೊಂಡಿದ್ವಿ. ಆಮೇಲೆ ಅವರು ನಿಧಾನವಾಗಿ ನನ್ನ ಕೈ ಹಿಡಿದ್ರು. ಕತ್ತಲಲ್ಲಿ ಆ ಸ್ಪರ್ಶ ಇನ್ನಷ್ಟು ತೀವ್ರವಾಗಿ ಅನಿಸ್ತಾ ಇತ್ತು. ನಿಮ್ಮ ಹತ್ರ ಇದ್ರೆ ನನಗೆ ಭಯ ಆಗಲ್ಲ ಅಂತ ಮೆಲ್ಲಗೆ ಹೇಳಿದ್ರು. ಅವರ ಧ್ವನಿ ಸ್ವಲ್ಪ ನಡುಗುತ್ತಾ ಇತ್ತು. ನಾನು ಅವರ ಕೈಯನ್ನ ಗಟ್ಟಿಯಾಗಿ ಹಿಡ್ಕೊಂಡೆ. ಆ ಕ್ಷಣ ನಮ್ಮಿಬ್ಬರ ನಡುವೆ ಒಂದು ವಿಶೇಷವಾದ ಬಾಂಧವ್ಯ ಏರ್ಪಟ್ಟಂತಿತ್ತು. ಕರೆಂಟ್ ವಾಪಸ್ ಬರೋವರೆಗೂ ನಾವು ಹಾಗೆ ಕೈ ಹಿಡ್ಕೊಂಡು ಕೂತ್ಕೊಂಡಿದ್ವಿ. ಆ ಕತ್ತಲು ನಮ್ಮಿಬ್ಬರನ್ನ ಇನ್ನಷ್ಟು ಹತ್ತಿರ ತಂದಿತ್ತು. ಕತ್ತಲಲ್ಲಿ ಅವರ ಕೈ ಹಿಡಿದ ಆ ಕ್ಷಣ ನಮ್ಮಿಬ್ಬರ ನಡುವಿನ ಸಂಬಂಧಕ್ಕೆ ಒಂದು ಹೊಸ ತಿರುವು ನೀಡಿತ್ತು. ಆ ದಿನದಿಂದ ಅವರ ನೋಟ, ಅವರ ಸ್ಪರ್ಶ ಎಲ್ಲದರಲ್ಲೂ ಒಂದು ರೀತಿಯ ವಿಶೇಷವಾದ ಭಾವನೆ ಕಾಣಿಸ್ತಾ ಇತ್ತು. ಕೆಲವೊಮ್ಮೆ ಆಫೀಸಲ್ಲಿ ಕೆಲಸ ಮಾಡ್ತಾ ಇರಬೇಕಾದ್ರೆ ಅವರು ನನ್ನ ಕಡೆ ಕಣ್ಣು ಮಿಟುಕಿಸ್ತಾ ಇದ್ರು. ಅವರ ಆ ಸಣ್ಣ ಸನ್ನೆ ನನ್ನ ಮನಸ್ಸಿನಲ್ಲಿ ಸಂಚಲನ ಉಂಟು ಮಾಡ್ತಾ ಇತ್ತು. ಒಂದು ಸಂಜೆ ಎಲ್ಲರೂ ಹೋದ ಮೇಲೆ ಅವರು ನನ್ನನ್ನ ಅವರ ಕ್ಯಾಬಿನ್ಗೆ ಕರೆದ್ರು. ಒಂದು ನಿಮಿಷ ಇಲ್ಲಿ ಬರ್ತೀರಾ ಅಂತ ಕೇಳಿದ್ರು. ನಾನು ಅವರ ಕ್ಯಾಬಿನ್ಗೆ ಹೋದೆ. ಅವರು ಎದ್ದು ಬಂದು ಬಾಗಿಲು ಹಾಕಿದ್ರು. ನನ್ನ ಹೃದಯ ಬಡಿತ ಜೋರಾಯ್ತು. ಅವರು ನನ್ನ ಹತ್ರ ಬಂದು ನಿಂತುಕೊಂಡ್ರು.
ಅವರ ಕಣ್ಣಲ್ಲಿ ಒಂದು ರೀತಿಯ ಕಾತುರತೆ ಕಾಣಿಸ್ತಾ ಇತ್ತು. ನಾನು ಅವರ ಕಡೆ ನೋಡ್ದೆ. ಅವರ ಕಣ್ಣಲ್ಲಿ ಎಷ್ಟೋ ಭಾವನೆಗಳು ಮಿಳಿತವಾಗಿದ್ದವು. ಸ್ನೇಹ, ಕಾಳಜಿ, ಆಕರ್ಷಣೆ ಎಲ್ಲವೂ ಒಂದರಲ್ಲೊಂದು ಬೆರೆತಂತಿತ್ತು. ಅವರು ನಿಧಾನವಾಗಿ ನನ್ನ ಹತ್ತಿರ ಬಂದ್ರು. ಅವರ ಉಸಿರಾಟ ನನ್ನ ಕೆನ್ನೆಗೆ ತಾಗ್ತಾ ಇತ್ತು. ನಾನು ಕಣ್ಣು ಮುಚ್ಚಿಕೊಂಡೆ. ಆ ಕ್ಷಣ ನಮ್ಮಿಬ್ಬರ ನಡುವಿನ ಅಂತರ ಕರಗಿಹೋಯಿತು. ಗೆಳೆಯರೇ, ಬಾಸ್ ಜೊತೆಗಿನ ಆ ಅನಿರೀಕ್ಷಿತ ಕ್ಷಣ ನನ್ನ ಜೀವನದಲ್ಲಿ ಒಂದು ಹೊಸ ಅನುಭವವನ್ನೇ ನೀಡಿತ್ತು. ಆ ಒಂದು ಸಂಜೆ ನನ್ನ ಮನಸ್ಸಿನಲ್ಲಿ ಒಂದು ವಿಶೇಷವಾದ ನೆನಪಾಗಿ ಉಳಿದು ಹೋಯಿತು. ಇಂತಹ ಇನ್ನಷ್ಟು ರೋಚಕ ಕತೆಗಳಿಗಾಗಿ ನಮ್ಮ ಚಾನೆಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಮುಖ್ಯವಾದದ್ದು, ಈ ಕಥೆಯು ಕೇವಲ ಕಾಲ್ಪನಿಕವಾಗಿದ್ದು ಯಾರನ್ನೂ ನೋಯಿಸುವ ಅಥವಾ ಕೆಟ್ಟದಾಗಿ ಚಿತ್ರಿಸುವ ಉದ್ದೇಶವನ್ನು ಹೊಂದಿಲ್ಲ. ಇದು ಕೇವಲ ಕಥೆಯ ನಿರೂಪಣೆ ಅಷ್ಟೇ.